ನಮಸ್ಕಾರ ರೀ ನಮ್ಮೆಲ್ಲ ಶಿಕ್ಷಕ ಮಿತ್ರರಿಗೆ. ಇವತ್ತು M H R ಡಿಯಲ್ಲಿ ಮಕ್ಕಳನ್ನು, ಒಂದನೇ ತರಗತಿ ಮಕ್ಕಳನ್ನು ಆ್ಯಡ್ ಮಾಡೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಮೊದಲು ಕ್ರೋಮ್ ಬ್ರೌಸರ್ಗೆ ಹೋಗಿ M H R D UDISE plus ಅಂತ ಸರ್ಚ್ ಮಾಡಿ. ಅಲ್ಲಿ ಮೊದಲು ಕಾಣ್ತಾ ಇರೋದು options UDISE plus student model, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೆಲೆಕ್ಟ್ ಸ್ಟೇಟ್ ಇದ್ದಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೋ ಮೇಲೆ ಕ್ಲಿಕ್ ಮಾಡಿ. User I D, enter password ಹಾಕ್ಕೊಳ್ಳಿ. ನೆಕ್ಸ್ಟ್ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ. ದಯವಿಟ್ಟು ನನ್ನ ಚಾನೆಲ್ ಇಷ್ಟ ಆಗಿದ್ದರೆ, ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಕೊಡೋದನ್ನು ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಲಾಗಿನ್ ಕ್ಯಾಪ್ಚಾ ಹಾಕಿ ಲಾಗಿನ್ ಅಂತ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಕಾಣಿಸ್ತಾರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮೇಲೆ ಕ್ಲಿಕ್ ಮಾಡಿ. ಇವಾಗ ಸ್ಕೂಲ್ ಡೀಟೇಲ್ಸ್ ಬರುತ್ತೆ, ಅದನ್ನು ಕ್ಲೋಸ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೋಡಿ, ಒಂದನೇ ತರಗತಿ ಕಾಣಿಸ್ತಾ ಇರೋದ್ರಲ್ಲಿ ಒಂದನೇ ತರಗತಿ ಮೇಲೆ ಅಲ್ಲಿ ಕ್ಲಿಕ್ ಮಾಡಿ. ಮೂಲೆಯಲ್ಲಿ ಕಾಣಿಸ್ತಾ ಇರೋದ್ರಿಂದ ಅಲ್ಲಿ ಆ್ಯಡ್ ಸ್ಟೂಡೆಂಟ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಚೆಕ್ ಆಧಾರ್ ನಂಬರ್ ಅವೈಲೇಬಲ್ ಅಂತ ಫಸ್ಟ್ ಆಪ್ಷನ್ಸ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆ ಮಗುವಿನ, ನೀವು ಯಾವ ಮಗುವಿನ ಒಂದನೇ ತರಗತಿ ಅಡ್ಮಿಷನ್ ಮಾಡ್ತಾ ಇದ್ದೀರಾ ಇವಾಗ, ಆ ಮಗುವೆ ಆ್ಯಡ್ ಮಾಡಬೇಕಾಗಿರೋ ಮಗುವಿಂದು ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಈ ಆಧಾರ್ ನಂಬರ್ ಯಾಕೆ ಮೊದಲು ಎಂಟ್ರಿ ಮಾಡಿ ಇದು ಮಾಡಬೇಕಂದ್ರೆ, ಯಾವುದೇ ಮಗು ಡೂಪ್ಲಿಕೇಟ್ ಅಂದರೆ ಬೇರೆ ಶಾಲೆಯಲ್ಲಿ ಈಗಾಗಲೇ ಅಡ್ಮಿಷನ್ ಆಗಿತ್ತು ಅಂದರೆ ಈ ಆಧಾರ್ ನಂಬರ್ ಎಂಟರ್ ಮಾಡಿದಾಗ ತೋರಿಸುತ್ತೆ. Aadhaar number is not mapped to any student ಅಂದರೆ ಯಾವುದೇ ಮಗುವಿಗೆ ಈ ಆಧಾರ್ ಲಿಂಕ್ ಆಗಿಲ್ಲ, ಅಂದರೆ ಇಲ್ಲಿ ಬೇರೆ ಕಡೆ ಅಡ್ಮಿಷನ್ ಆಗಿಲ್ಲ, ನೀವು ಅಡ್ಮಿಷನ್ ಮಾಡ್ಬೋದು ಅಂತ ತೋರಿಸುತ್ತೆ. ಬೈ ಚಾನ್ಸ್ ಈ ಥರ ಬರ್ದೇನೆ ಬೇರೆ ಕಡೆ ಮಗು ಅಡ್ಮಿಷನ್ ಆಗಿದ್ದರೆ ನೀವು ಒಂದನೇ ತರಗತಿಗೆ ಆ ಮಗುವನ್ನು ಆ್ಯಡ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಈಗ ನೆಕ್ಸ್ಟ್ ನೋಡಿ, ಜನರಲ್ ಪ್ರೊಫೈಲ್ ಸೆಟ್ ಮಾಡ್ಕೋಬೇಕು. ಜನರಲ್ ಪ್ರೊಫೈಲಲ್ಲಿ ಫಸ್ಟ್, ಮಿಡ್ಲ್, ಲಾಸ್ಟ್ ನೇಮ್ ಇಲ್ಲಿ ನಿಮ್ಮ as per school record, school admission ರಿಜಿಸ್ಟ್ರಲ್ಲಿ ಯಾವ ಥರ ಇದೆಯೋ ಆ ಥರ. ಇಲ್ಲಿ ಮೂರು ಬಾಕ್ಸ್ ಇರಲ್ಲ, ಫಸ್ಟ್ ನೇಮ್ಗೊಂದು, ಮಿಡ್ಲ್ ನೇಮ್ಗೊಂದು, ಲಾಸ್ಟ್ ನೇಮ್ಗೊಂದು, ಮೂರು ಸೇರಿ ಇಲ್ಲಿ ಒಂದು ನೇಮ್ ಹಾಕಿಬಿಡಿ ಹಾಕಬೇಕಾಗತ್ತೆ.
ಇಲ್ಲಿ ನೇಮ್ ಎಂಟರ್ ಮಾಡ್ಕೊಳ್ಳಿ. ಇವಾಗ ಉದಾಹರಣೆಗೆ ಯಾವ ಥರ ಇದೆ ಅಂದರೆ ಅರ್ಫಾ ಇಸಾಕ್ ಬಳೊಂಡ್ಗಿ ಅಂತ ಇದೆ ಅಂತ ತಿಳ್ಕೊಳ್ಳಿ ಸರ್ ನೇಮ್. ಅದನ್ನು ಪೂರ್ತಿಯಾಗಿ ಎಂಟ್ರಿ ಮಾಡಬೇಕು. Gender female, date of birth ಹಾಕ್ಕೊಳ್ಳಿ. ಇಲ್ಲಿ ಸ್ಟೂಡೆಂಟ್ ಸ್ಟೇಟ್ ಕೋಡ್ ಅಂದರೆ ನಮ್ಮದು ಈ ಸಲ ಎನೇಬಲ್ ಮಾಡಿಲ್ಲ, ಹೋದ ವರ್ಷ ಎನೇಬಲ್ ಇತ್ತು, ಇವಾಗ ಅದರ ಅವಶ್ಯಕತೆ ಇಲ್ಲ. ಇನ್ನು ಮದರ್ ನೇಮ್ ಆ್ಯಸ್ ಪರ್ ರಿಜಿಸ್ಟರ್ನಲ್ಲಿ ಇರೋ ಥರ ಮತ್ತು ಎಸ್ ಟಿ ಎಸ್ ಅಲ್ಲಿ ಯಾವ ಥರ ಹಾಕಿದಿರೋ ಆ ಥರ ಹಾಕಿ. Father name. Next guardian name. Guardian name ಯಾವುದಕ್ಕೆ ಬೇಕಾಗುತ್ತೆ ಅಂದರೆ ಕೆಲವರಿಗೆ ತಂದೆ ತಾಯಿ ಇಲ್ಲದ ಅನಾಥ ಮಕ್ಕಳು ಇರುತ್ತಲ್ಲ, ಅಂಥವ್ರಿಗೆ ಗಾರ್ಡಿಯನ್ ನೇಮ್ ಬೇಕಾಗುತ್ತೆ. ಅಂಥವ್ರಿಗೆ ಅಂಥ ಮಕ್ಕಳಿದ್ರೆ ನೀವು ಗಾರ್ಡಿಯನ್ ನೇಮ್ ಹಾಕೋಬೋದು. Next Aadhaar number of student. ಇಲ್ಲಿ ಮಗುವಿನ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ. ಟ್ವೆಲ್ವ್ ಜಿಟಿ ಡಿಜಿಟ್ ಆಧಾರ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಆಧಾರ್ ನಂಬರ್ ಎಂಟ್ರಿನ ಆದಮೇಲೆ ಆಧಾರ್ನಲ್ಲಿ ಆ ಮಗುವಿನ ಹೆಸರು ಹೇಗಿದೆಯೋ ಹಾಗೆ ಹಾಕಬೇಕಾಗತ್ತೆ. ನೀವು ಬೈ ಚಾನ್ಸ್ ಅಪಾರ್ I D ಮಾಡೋದಕ್ಕೋಸ್ಕರ ಆಧಾರ್ನಲ್ಲಿ ಇರೋ ಥರ ಬಿಟ್ಟು ನಿಮ್ಮ ರಿಜಿಸ್ಟರ್ ಪ್ರಕಾರ ನೇಮ್ ಕೊಟ್ಟರೆ ಅದು ತಗೊಳ್ಳೋದಿಲ್ಲ. ಆಧಾರ್ನಲ್ಲಿ ಇರೋ ಥರ ನೇಮ್ ಕೊಟ್ಟರೆ ತಗೋತೆ. ಇನ್ನು ಅಡ್ಮಿಷನ್ ಡೇಟ್, ಅಡ್ಮಿಷನ್ ಡೇಟ್ ಮಗುವಿಗೆ ಅಡ್ಮಿಷನ್ ಆದ ಡೇಟ್ ಯಾವಾಗ ತಗೋಬೇಕು. ಇಲ್ಲಿ ಮಂತ್ ಸೇರಿಸ್ಕೋಬೇಕು ನೋಡ್ರಿ. ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಆಗಸ್ಟು, ಜುಲೈ, ಜೂನ್ ಈ ಥರ ಕ್ಲಿಕ್ ಮಾಡಿಕೊಂಡು ತಗೊಳ್ಳಿ. ಜೂನಲ್ಲಿ ಅಡ್ಮಿಷನ್ ಆಗಿರುತ್ತೆ, ಯಾವ ತಾರೀಕು ಅಡ್ಮಿಷನ್ ಆಗಿದೆಯೋ ಆ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೊಬೈಲ್ ನಂಬರ್, ಮಗುವಿನ ತಂದೆ ಅಥವಾ ತಾಯಿ ಮೊಬೈಲ್ ನಂಬರ್ನ ಇಲ್ಲಿ ಆ್ಯಡ್ ಮಾಡಿ. ಟೆನ್ ನಂಬರ್ ಆ್ಯಡ್ ಮಾಡಿ. ನಾನು ಕೇವಲ ಸಿಕ್ಸ್ ನಂಬರ್ ಆ್ಯಡ್ ಮಾಡಿದ್ದೀನಿ ಗೌಪ್ಯತೆಗೋಸ್ಕರ. ಇನ್ನು ಅಲ್ಟರ್ನೇಟ್ ಮೊಬೈಲ್ ನಂಬರ್, ಇನ್ನೊಂದು ಮೊಬೈಲ್ ನಂಬರ್ನ ಅವ್ರದ್ದಿದ್ದರೆ ಆ್ಯಡ್ ಮಾಡಿ. ಇಲ್ಲಿ mobile number must be ten digits ಅಂತ ತೋರಿಸ್ತಿದೆ, ಯಾಕೆ ಅಂದರೆ ಅಲ್ಲಿ ಟೆನ್ ಡಿಜಿಟ್ಸ್ನ ಹಾಕಲೇಬೇಕು. ನಾನು ಕೇವಲ ಸಿಕ್ಸ್ ನಂಬರ್ಸ್ ಹಾಕಿದ್ದೀನಿ. ಇವಾಗ whether C W S N ಅಂದರೆ ಮಗು ಸಿ ಡಬ್ಲ್ಯೂ ಎಸ್ ಎನ್ ಇದ್ದರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಕೊಡಿ. ಇಷ್ಟು ಮಾಹಿತಿ ಹಾಕಿಬಿಟ್ರೆ ನೀವು ಈ ಮಗುವನ್ನು ಆ್ಯಡ್ ಮಾಡೋದು ಕಂಪ್ಲೀಟ್ ಆಗುತ್ತೆ. ಸೇವ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಎಲ್ಲ ಮಾಹಿತಿ ಬರುತ್ತೆ. ಅಲ್ಲಿ ಹೆಡ್ ಮಾಸ್ಟರ್ ನೇಮ್ ಬರುತ್ತೆ, ಮಗುವಿನ ಹೆಸರು ಬರುತ್ತೆ. I agree ಅಂತ ಕ್ಲಿಕ್ ಮಾಡಿ. ಇವಾಗ ಏನಿರುತ್ತೆ ಅಲ್ಲಿ ಕಾಸ್ಟ್, ಮಗುವಿನ ಕಾಸ್ಟ್ ಕ್ಲಾಸ್ ಇರುತ್ತೆ, ಯಾವ ಕ್ಲಾಸ್ಗೆ ಅಡ್ಮಿಷನ್ ಆಗಿದೆ, ನೇಮ್ ಆಫ್ the student ಇರುತ್ತೆ, father name, mother name, date of birth. ಅದು ಏನು ಕೇಳುತ್ತೆ, ಕರೆಕ್ಷನ್ ಏನಾದರೂ ಈಗಾಗಲೇ ಇನ್ನೊಂದು ಸತಿ ನಿಮಗೆ ಚಾನ್ಸ್ ಕೊಡುತ್ತೆ. ಈಗಾಗಲೇ ನೀವು ಅಲ್ಲಿ ಟೈಪ್ ಮಾಡಿ ಸೇವ್ ಮಾಡಿರ್ತೀರ. ಇಲ್ಲಿ ನಿಮಗೆ ಯಾವುದು ತಪ್ಪಿದೆಯೋ ನೀವು ಕರೆಕ್ಟ್ ಇದ್ದರೆ ಎಲ್ಲವನ್ನು ಕರೆಕ್ಟ್ ಅಂತ ಮಾಡ್ಕೋಬೋದು. ಕರೆಕ್ಟ್ ಇದ್ದರೆ ಈ ಥರ ನೀಲಿ ಮಾರ್ಕ್ ಎಂಟ್ರ್ ಮಾಡಿಬಿಟ್ಟು ಕರೆಕ್ಟ್ ಕನ್ಫರ್ಮ್ ಅಂತ ಮಾಡಿ. ಇಲ್ವಾ ಮತ್ತೆ ಕರೆಕ್ಷನ್ ನೀವು ಮಾಡ್ಕೋಬೋದು ಇಲ್ಲಿ. ಇನ್ನು ನಂದೆಲ್ಲ ಕರೆಕ್ಟ್ ಇದೆ, ಎಲ್ಲ ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಒಂದು ಸ್ಟೂಡೆಂಟ್ ಆ್ಯಡ್ ಆಯಿತು. ಈಗ ಮತ್ತೆ ಮುಂದೆ ಸ್ಟೂಡೆಂಟ್ನ ಆ್ಯಡ್ ಮಾಡಬೇಕಾಗಿತ್ತಂದರೆ ಆ್ಯಡ್ ನ್ಯೂ ಸ್ಟೂಡೆಂಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಇದೇ ಥರ ನೀವು ಮಾಡ್ತಾ ಹೋದರೆ ಪ್ರತಿಯೊಂದು ಸ್ಟೂಡೆಂಟ್ ಕೂಡ ಆ್ಯಡ್ ಮಾಡ್ಬೋದು. ನೋಡಿ, ಈ ಥರ ಸೇವ್ ಅಂತ ಕೊಟ್ಬಿಟ್ರೆ ಮತ್ತು ನೆಕ್ಸ್ಟ್ ಸ್ಟೂಡೆಂಟ್ ಕೂಡ ಆ್ಯಡ್ ಆಗುತ್ತೆ, ಎಲ್ಲ ಇನ್ಫಾರ್ಮೇಷನ್ ಭರ್ತಿ ಮಾಡಿ. ಇವಾಗ ಸ್ಕೂಲ್ ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ, ಅಂದರೆ ಆಗಲೇ ಮಾಡಿದ ಮಗು ತೋರಿಸ್ತಾ ಇದೆಯೋ ಇಲ್ವೋ ಅಂತ ನೋಡಬೇಕಾಗಿದೆ ನಾವು. ಇವಾಗ ವ್ಯೂ ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಿ. ನಾನು ಆಗಲೇ ಒಂದು ಮಗುವಿನ ಮಾಡಿದೆ, ಆ ಮಗುವಿಂದು ಲಿಸ್ಟ್ ಬಂದಿದೆ. ಪೆನ್ ನಂಬರ್ ಜನ್ರೇಟ್ ಆಗಿರೋದಿಲ್ಲ. ಯಾಕೆ ಅಂದರೆ ಪೆನ್ ನಂಬರ್ ಜನ್ರೇಟ್ ಆಗೋದಕ್ಕೆ ಒನ್ ಆರ್ ಟೂ ವೀಕ್ ಬೇಕಾಗುತ್ತೆ. ಇಲ್ಲಿ ಸ್ಟೂಡೆಂಟ್ ನೇಮ್ ಬಂದಿರುತ್ತೆ, ಜೆಂಡರ್ ಬಂದಿರುತ್ತೆ, ಡೇಟ್ ಆಫ್ ಬರ್ತ್ ಬಂದಿರುತ್ತೆ, ಎಂಟ್ರಿ ಸ್ಟೇಟಸ್ ಬಂದಿರುತ್ತೆ. ಇನ್ನು ಲಾಸ್ಟ್ ಅಪ್ಡೇಟೆಡ್. ಇನ್ನು ಏನು ಮಾಡ್ಬೇಕು ನಾವು, ಜಿ ಪಿ ಇ ಪಿನ ಇದು ಮಾಡ್ಕೋಬೇಕು. ಅಲ್ಲಿ ಜಿ ಪಿ ಮೇಲೆ ಕ್ಲಿಕ್ ಮಾಡಿ do you want change demographic details ಅಂದರೆ ಆಗಲೇ ನಾವು ಒಂದು ಮಗುವಿನ ಆ್ಯಡ್ ಮಾಡಬೇಕಾದ್ರೆ ಏನೇನು ಡೀಟೇಲ್ಸ್ ಹಾಕಿದ್ವಲ್ಲ ಅದೆಲ್ಲ ಚೇಂಜ್ ಮಾಡೋ ಹಾಗಿದ್ರೆ ಇಲ್ಲಿ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಆಗಲೇ ಹಾಕಿರತಕ್ಕಂಥ ಆ ಮಗುವಿನ ಮಾಹಿತಿಯನ್ನು ಮತ್ತೆ ಎಡಿಟ್ ಮಾಡ್ಕೋಬಹುದು. ನೀವು ಎಲ್ಲಾದರೂ ಅಪ್ಪಿತಪ್ಪಿ ತಪ್ಪಾಗಿದ್ದರೆ ಆ ಮಗುವಿನ ಮಾಹಿತಿಯನ್ನು ಕರೆಕ್ಷನ್ ಮಾಡ್ಕೋಬೋದು. ಡೇಟ್ ಆಫ್ ಬರ್ತ್ ಆಗಲಿ, ತಂದೆ ತಾಯಿ ಹೆಸರದು. ಇಲ್ಲ ಅಂದರೆ ಅದೇನು ಕ್ಲಿಕ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೋಡಿ, ಮಗುವಿನ ಅಡ್ರೆಸ್ ಕೇಳುತ್ತೆ ಆ್ಯಂಡ್ ಡೇಟ್ ಆಫ್ ಬರ್ತ್ ಇರುತ್ತೆ, ಫೋನ್ ನಂಬರ್ಸ್ ಇರುತ್ತೆ, ಅದೇ ಮಾಹಿತಿ ಇರುತ್ತೆ, ಅದೆಲ್ಲ ಹಾಕ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಹಾಕ್ಕೊಂಡ್ಮೇಲೆ ನೆಕ್ಸ್ಟ್ ಇಲ್ಲಿ ಏನಿದೆ ನೋಡಿ, ಸೋಷಿಯಲ್ ಕ್ಯಾಟಗರಿ, ಮಗುವಿನ ಸೋಷಿಯಲ್ ಕ್ಯಾಟಗರಿ. ಇನ್ನು ಮೈನಾರಿಟಿ ಗ್ರೂಪ್ ಅಂದರೆ ಮಗು ಮೈನಾರಿಟಿ ಆಗಿದ್ದರೆ ಇಲ್ಲಿ ಯಾವ ಮೈನಾರಿಟಿ ತೊಗೊಳ್ಳಿ, ಇಲ್ಲಾಂದರೆ ಎನ್ ಎ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸೋಷಿಯಲ್ ಕ್ಯಾಟಗರಿ, ಸೋಷಿಯಲ್ ಕ್ಯಾಟಗರಿಯಲ್ಲಿ ಒ ಬಿ ಸಿ ಇದೆಯೋ ಎಸ್ ಸಿ ಎಸ್ ಟಿ ಇದ್ದರೆ ಸೆಲೆಕ್ಟ್ ಮಾಡ್ಕೊಳ್ಳಿ. Whether B P L benefits yes or no select ಮಾಡ್ಕೊಳ್ಳಿ. ಡಿಸ್ಅಡ್ವಾಂಟೇಜ್ ಗ್ರೂಪ್ ಇದ್ದರೆ ಎಸ್ ಆರ್ ನೋ ತೊಗೊಳ್ಳಿ.
ಅಂತ್ಯೋದಯ ಕಾರ್ಡ್ ಇದ್ದರೆ ಎಸ್ ಆರ್ ನೋ ಸೆಲೆಕ್ಟ್ ಮಾಡ್ಕೊಳ್ಳಿ. Whether student is Indian national ಆಟೋಮೆಟಿಕ್ಕಾಗಿ ಎಸ್ ಅಂತ ತೊಗೊಂಡ್ಬಿಟ್ಟಿರತ್ತೆ. Is the student identify as the out of school, ಒಂದನೇ ತರಗತಿ ಆಗಿರೋದ್ರಿಂದ ನೋ ಅಂತಲೇ ಕೊಡ್ಬೇಕು ನಾವು. ಇನ್ನು ಬ್ಲಡ್ ಗ್ರೂಪ್ ನಿಮಗೆ ಗೊತ್ತಿದ್ದರೆ ಬ್ಲಡ್ ಗ್ರೂಪ್ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ under investigation result will be ಅಂತ ಕೊಟ್ಬಿಡಿ. ಸೇವ್ ಕೊಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿದರೆ successfully general data updated successfully ಆಗುತ್ತೆ. ಇನ್ನೂ ಒಂದು ಸ್ಟೆಪ್ ಇದೆ. ಜಿ ಪಿ ಆಯಿತು, ಇ ಪಿ ಆಯಿತು, ಜಿ ಪಿ ಆಯಿತು. ಇವಾಗ ಇನ್ನು ಮೂರು ಸ್ಟೆಪ್ಸ್ ಇದೆ ಇನ್ನು ಅಪ್ಲೋಡ್ ಮಾಡೋದಕ್ಕೆ. ಇನ್ನು ಇ ಪಿ ಇದು ಅಡ್ಮಿಷನ್ ಡೀಟೇ ಅಡ್ಮಿಷನ್ ನಂಬರ್. ಇವಾಗ ನಿಮ್ಮ ನಂಬರ್ ಒಂದು ರಿಜಿಸ್ಟ್ರಲ್ಲಿರೋ ನಂಬರ್ ಅಡ್ಮಿಷನ್ ನಂಬರ್ನ ಹಾಕಬೇಕಾಗತ್ತೆ ಅಲ್ಲಿ. ನೆಕ್ಸ್ಟ್ ಅಡ್ಮಿಷನ್ ಡೇಟ್ ಅದಾಗಲೇ ತೊಗೊಂಡಿರುತ್ತೆ, ಆಗಲೇ ಹಾಕಿದ್ವಲ್ಲ ಅಡ್ಮಿಷನ್ ಡೇಟ. ಕ್ಲಾಸ್ ಸೆಕ್ಷನ್ ಹಾಕೋಬೇಕಾಗತ್ತೆ, ಕ್ಲಾಸ್ ಯಾವ್ದು ಯಾವ ಕ್ಲಾಸ್ ಮತ್ತು ಸೆಕ್ಷನ್ ಹಾಕೋಬೇಕಾಗತ್ತೆ. ಇನ್ನು ಲ್ಯಾಂಗ್ ಲ್ಯಾಂಗ್ವೇಜನ್ನ ಕನ್ನಡ, ಇಂಗ್ಲೀಷ್ ಲ್ಯಾಂಗ್ವೇಜ್ ಗ್ರೂಪು ನಮ್ಮದು ಒಂದರಿಂದ ಐದನೇ ತರಗತಿ ಮಕ್ಕಳನ್ನು ಹಾಕ್ತಾ ಇರೋದನ್ನು ಕನ್ನಡ ಇಂಗ್ಲೀಷ್ ತೊಗೊಂಡಿದ್ದೀನಿ. ಇವೆಲ್ಲ ತಾನಾಗೆ ಅಪ್ಡೇಟ್ ಆಗಿ ಬಂದಿರುತ್ತೆ. ಸಬ್ಜೆಕ್ಟ್ ಗ್ರೂಪ್, ಸ್ಟಡಿದ ಡಿ ಇವೆಲ್ಲ ಏನಕ್ಕಿರೋದಲ್ಲ ಅಂದರೆ ಒಂದನೇ ತರಗತಿಗೆ ಇವೆಲ್ಲ ಸಂಬಂಧಪಟ್ಟಿರೋದಿಲ್ಲ. ಆರ್ ಟಿ ಅಲ್ಲಿ ಅಡ್ಮಿಟ್ ಆಗಿರೋದು ಇವೆಲ್ಲ ಏನಿಲ್ಲ. ಇನ್ನು ಮಗು ಪ್ರೀವಿಯಸ್ ಕಲ್ತಿರತಕ್ಕಂಥದ್ದು ಏನು ತೊಗೋಬೇಕಂದ್ರೆ ಅಂಗನವಾಡಿ E C C E centre ಅಂತ ಸೆಲೆಕ್ಟ್ ಮಾಡ್ಕೋ. ಇದೇ ಮೇನ್ ಪಾಯಿಂಟ್ ನೋಡಿ ನೀವು ತೊಗೊಳ್ಬೇಕಾಗಿರೋದು. Status of student in previous academic year ಅದನ್ನು ಅಂಗನವಾಡಿ ಅಂತಲೇ ತೊಗೊಳ್ಬೇಕಾಗತ್ತೆ. ಎಲ್ಲ ಕೂಡ ಆಟೋಮೆಟಿಕ್ ಅದನ್ನು ಸೆಲೆಕ್ಷನ್ ಆಫ್ ಇರುತ್ತೆ, ಏನು ನೋಡ್ಕೊಳ್ಳೋದಿಲ್ಲ. ಅಲ್ಲಿ ಅಂಗನವಾಡಿ ಒಂದು ಮೇನ್ ಪಾಯಿಂಟ್ ನೀವು ತೊಗೊಳ್ಬೇಕಾಗಿರೋದು. ನೆಕ್ಸ್ಟ್ ಸೇವ್ ಅಂತ ಕ್ಲಿಕ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ಸತಿ ನೀವು ಎಲ್ಲ ಮಾಹಿತಿ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ನೋಡ್ಕೊಂಡಾದಮೇಲೆ ಸೇವ್ ಮೇಲೆ ಕ್ಲಿಕ್ ಮಾಡ್ಬೇಕು. ಇಲ್ಲಿ ನಾನು ಅಡ್ಮಿಷನ್ ನಂಬರ್ ಕೊಟ್ಟಿರಲಿಲ್ಲ, ಯಾಕೆಂದರೆ ನಾವು ರಿಜಿಸ್ಟರ್ ನೋಡ್ಕೋಬೇಕಾಗಿರೋದ್ರಿಂದ. ಇವಾಗ ಅಡ್ಮಿಷನ್ ನಂಬರ್ ಕೊಟ್ಟು ಸೇವ್ ಅಂತ ಇದೆ. ಹಾಂ, ಇವಾಗ ಎನ್ರೋಲ್ಮೆಂಟ್ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಆಯಿತು. ಅಡ್ಮಿಷನ್ ನಂಬರ್ ಕೊಡದೇ ಇರೋದ್ರಿಂದ ನಾನು ಆಗಲೇ ಕ್ಲಾಸ್ ಮತ್ತು ಅಡ್ಮಿಷನ್ ನಂಬರ್ ಕೊಡದೇ ಇರೋದು ತೊಗೊಳ್ತಾ ಇರಲಿಲ್ಲ. ಅದು ಹಾಕಿದ ಮೇಲೆ ಆಟೋಮೆಟಿಕ್ಕಾಗಿ ಸೇವ್ ಆಯಿತು. ಇನ್ನು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ಮೇಲೆ whether specialities provide to the student, ಇದು ಎಸ್ ಅಂತ ಹಾಕ್ಕೊಳ್ಳಿ.
ಎಸ್ ಅಂತ ಹಾಕ್ರಿ. Free text book and free uniforms ಇದೆ ನಮ್ಮ ಸ್ಕೂಲಲ್ಲಿ. ಇನ್ನು ನಿಮ್ಮ ಸ್ಕೂಲ್ಗೆ ಸಂಬಂಧಪಟ್ಟಂತೆ ಯಾವುದ್ಯಾವ್ದು ಫ್ರೀ ಇದೆಯೋ ಅದನ್ನು ಹಾಕ್ಕೊಳ್ಳಿ. ಇನ್ನು ಎಕ್ಸ್ಟ್ರಾ ಇದ್ದರೆ ಅದರ್ಸ್ ಅಂತ ಹಾಕೋಬೋದು ನೀವು, ಅದರ್ಸ್ ಅಂತ ನೀವು ಹಾಕೋಬೋದು. ಇನ್ನು ಅದರ್ಸ್ ನಮ್ಗೆ ಬೇಡ, ನೀವು ಬೇಕಿದ್ರೆ ಹಾಕ್ಕೊಳ್ಳಿ. ನಮ್ಗೆ ಅದರ್ಸ್ ಯಾವುದು ಫ್ರೀ ಅಂತ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಇನ್ನು ಉಳಿದೆಲ್ಲ ಮಾಹಿತಿಗಳು ನೋಡಿ, ಆ ಮಗುವಿಗೆ ಸಂಬಂಧಪಟ್ಟಂತೆ ನಿಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ಯಾವುದ್ಯಾವ್ದು ಇದೆ ಸರಿಯಾಗಿ ಓದ್ಕೊಂಡು ಹಾಕಿ. ನಮಗಂತೂ ಯಾವುದೇ ಸಂಬಂಧಪಟ್ಟದಿಲ್ಲ, ನೋ ಇದೆ. ಡಿಸಾರ್ಡರ್ ಇಲ್ಲ, ಇದು ಡಿಸಾರ್ಡರ್ ಎ ಡಿ ಎಚ್ D ಇಲ್ಲ, ಅದು ಸ್ಟೂಡೆಂಟ್ ಬಿನ್ ಐಡೆಂಟಿಫೈಡ್ ಗಿಫ್ಟೆಡ್ ಟ್ಯಾಲೆಂಟ್ನೂ ಇಲ್ಲ ಇಲ್ಲ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಅಂತೂ ಮಾಡಿಲ್ಲ. ಇನ್ನು does the student participation N S C ಇಲ್ಲ, ಎನ್ ಸಿ ಸಿ ಅಲ್ಲ ಇಲ್ಲ. Whether student capable capable handling mobile ಇಲ್ಲ, ನೋ ಅಂತಲೇ ಕೊಡೋದು. ಇನ್ನು ಸ್ಟೂಡೆಂಟ್ಸ್ ಹೈಟ್, ಆ ಮಗುವಿನ ಹೈಟ್ ಎಷ್ಟಿದೆ ಹಾಕ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಮಗುವಿನ ವೇಟ್, ಒಂದನೇ ತರಗತಿ ಇರೋ ಮಗುವಿನ ವೇಟ್ ಎಷ್ಟಿದೆಯೋ ಚೆಕ್ ಮಾಡಿ ಹಾಕ್ಕೊಳ್ಳಿ. ಇನ್ನು distance of student residence to school, ಮಗುವಿನ ವಸತಿ ಅವರ ಮನೆಯಿಂದ ಎಷ್ಟು ದೂರ ಇದೆ ಸ್ಕೂಲ್ ಅಂದರೆ ನಮಗೆ ಹತ್ತಿರದಲ್ಲೇ ಇದೆ, within one kilometre within one kilometre. ಮತ್ತು ಪಾಲಕರ ಪ್ರೈಮರಿ ಎಜುಕೇಷನ್ ಆಗಿದೆ. ನೆಕ್ಸ್ಟ್ ಸೇವ್ ಅಂದಿ, ಸೇವ್ ಅಂದು ನೆಕ್ಸ್ಟ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಎಲ್ಲ ಮಾಹಿತಿ ಕೂಡ ಬಂದುಬಿಡತ್ತೆ. ಎಲ್ಲ ಮಾಹಿತಿನ ಒಂದು ಸತಿ ಚೆಕ್ ಮಾಡಿಕೊಂಡು ಕಂಪ್ಲೀಟ್ ಡಾಟಾ ಅಂತ ಬಂದಿರತ್ತೆ ಕೆಳಗಡೆ, ಕಂಪ್ಲೀಟ್ ಡಾಟಾ ಅಂತ ಕೊಡಿ. ಓಕೆ, ಬ್ಯಾಕ್ ಟು ಡ್ಯಾಶ್ಬೋರ್ಡ್ ಅಂತ ಕೇಳತ್ತೆ. ಬನ್ನಿ ಇವಾಗ ಮತ್ತೆ ಒಂದನೇ ತರಗತಿ ಇದಾಗಲೇ ನಾವು ಒಂದು ಮಗುವಿಂದ ಆ್ಯಡ್ ಮಾಡಿದ್ವಲ್ಲ, ಆ ಮಗುವಿನ E P G P success ಆಗಿದೆಯೋ ಕಂಪ್ಲೀಟ್ ಆಗಿದೆಯಲ್ಲ ಅಂತ ನೋಡೋಣ ಒಂದು ಸತಿ. ಹಾಂ, ಇವಾಗ ನೋಡಿ ಇ ಪಿ ಜಿ ಪಿ ಎಲ್ಲ ಕಂಪ್ಲೀಟ್, ಅನನ್ಯ ಈ ಥರ ಬಂದುಬಿಟ್ಟಿರುತ್ತೆ. ಇ ಪಿ ಜಿ ಪಿ ಎಲ್ಲ ಗ್ರೀನ್ ಕಲರ್ ಬಂದಿದೆ, ಆಗಲೇ ರೆಡ್ ಕಲರ್ ಇತ್ತು, ರೆಡ್ ಗ್ರೀನ್ ಕಲರ್ ಬಂದಿದೆ ಅಂದರೆ ಸಕ್ಸಸ್ ಆಗಿದೆ. ಪೆನ್ ನಂಬರ್ ನ್ಯೂ ಸ್ಟೂಡೆಂಟ್ ಅಂತ ಇರೋದ್ರಿಂದ ಆ್ಯಡ್ ಆಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ.